ಭಾರತದ ದಿಟ್ಟ ದಾಳಿಗೆ Pakistan ಅಕ್ಷರಶಃ ನಲುಗಿ ಹೋಗ್ತಾ ಇದೆ. ಇಸ್ಲಾಮಾಬಾದ್ನಲ್ಲಿ ಭಾರತ ಭರ್ಜರಿ ದಾಳಿಯನ್ನ ಮಾಡ್ತಾ ಇದೆ. ಭಾರತದ ಅಬ್ಬರಕ್ಕೆ ಹೆದರಿರೋ ಪಾಕ್ನ ಪ್ರಧಾನಿ ಈಗ ರಹಸ್ಯ ತಾಣ ಸೇರ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಇಸ್ಲಾಮಾಬಾದ್ನಲ್ಲಿರೋ ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಮನೆಯ ಬಳಿ ಭಾರತ ದಾಳಿ ಮಾಡಿದೆ. ಪಾಕ್ ಪ್ರಧಾನಿ ಮನೆಯಿಂದ ಕೇವಲ ಇಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿ ಈ ದಾಳಿ ನಡೆಸಲಾಗಿದೆ. ಇದರಿಂದ ಹೆದರಿರೋ Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್ ರಹಸ್ಯವಾಗಿ ಅಡಗುದಾಣಕ್ಕೆ ಶಿಫ್ಟ್ ಆಗಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಜಮ್ಮು, ಜೈಸಲ್ಮೇರ್, ಪಠಾನ್ಕೋಟ್ ಸೇರಿದ ಹಾಗೆ ಭಾರತೀಯ ನಗರಗಳ ಮೇಲಿನ ಅನೇಕ ದಾಳಿಗಳನ್ನ ವಿಫಲಗೊಳಿಸಿದ ನಂತರ ಭಾರತ Pakistan ದ ಸಿಯಾಲ್ಕೋಟ್, ಬಜ್ವತ್ ಸೆಕ್ಟರ್ ಹಾಗೆ ಲಾಹೋರ್ ಮೇಲೆ ಕೂಡ ದಾಳಿ ಮಾಡಿತು. ಸಿಯಾಲ್ಕೋಟ್ನ ಬಜ್ವತ್ ಸೆಕ್ಟರ್ ಮೇಲೆ ಭಾರತೀಯ ಫಿರಂಗಿ ದಾಳಿಗೆ Pakistan ಸೇನೆ ಪ್ರತ್ಯುತ್ತರವನ್ನ ಕೊಡ್ತಾ ಇದೆ. ಭಾರತೀಯ ನಗರಗಳ ಮೇಲೆ Pakistan ಅಪ್ರಚೋದಿತ ಗುಂಡಿನ ದಾಳಿಯನ್ನು ನಡೆಸಿದ ಮೇಲೆ ಭಾರತೀಯ ವಾಯುಪಡೆಗಳು ಲಾಹೋರ್ ಹಾಗೂ ಇಸ್ಲಾಮಾಬಾದ್ ಕಡೆಗೆ ದಾಳಿಯನ್ನ ಶುರು ಮಾಡಿದ್ವು. ಇಸ್ಲಾಮಾಬಾದ್ನಲ್ಲಿರೋ ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಮನೆಯ ಬಳಿ ಭಾರತ ದಾಳಿ ಮಾಡಿದೆ. ಪ್ರಧಾನಿ ಮನೆಯಿಂದ ಕೇವಲ ಇಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿ ಈ ದಾಳಿ ಮಾಡಲಾಗಿದೆ. ಹೀಗಾಗಿ ಈ ದಾಳಿಗೆ ಹೆದರಿ Pakistan ದ ಪ್ರಧಾನಿ ರಹಸ್ಯ ತಾಣಕ್ಕೆ ಎಸ್ಕೇಪ್ ಆಗಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಭಾರತಕ್ಕೆ Pakistan ದ ಪ್ರಧಾನಿ ಸವಾಲು ಹಾಕಿದ್ರು. ಭಾರತ ಕೇವಲ ಉಗ್ರರ ಅಡಗುತಾಣಗಳ ಮೇಲೆ ಮಾತ್ರ ದಾಳಿ ಮಾಡಿಲ್ಲ, ಇದರಲ್ಲಿ ಅಮಾಯಕರು ಕೂಡ ಸಾವನ್ನಪ್ಪಿದ್ದಾರೆ, ಇದಕ್ಕೆ ನಾವು ಪ್ರತೀಕಾರವನ್ನ ತೀರಿಸ್ಕೊಳ್ತೀವಿ ಅಂತ ಹೇಳಿತ್ತು. ಅದರಂತೆ ಇವತ್ತು ಭಾರತದ ಕಡೆಗೆ ಡ್ರೋನ್ ದಾಳಿಯನ್ನ ಕೂಡ ಮಾಡೋದಕ್ಕೆ ಪ್ರಯತ್ನ ಪಟ್ಟಿತ್ತು. ಆದರೆ ಭಾರತೀಯ ಸೇನೆ ಈ ಪ್ರಯತ್ನವನ್ನ ವಿಫಲಗೊಳಿಸಿ ಈಗ ಇಸ್ಲಾಮಾಬಾದ್ ಮೇಲೇನೆ ದಾಳಿಗೆ ಮುಂದಾಗಿದೆ. ಇದರಿಂದ ಹೆದರಿರೋ Pakistan ದ ಪ್ರಧಾನಿ ಅಡಗುದಾಣಕ್ಕೆ ಶಿಫ್ಟ್ ಆಗಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ.